ಉಂಟಾಗಿ ಎಚ್ಚರಿಗೆ ತಪ್ಪದಂತೆ ಮಾಡಿ ರಾಕ್ಷಸರಿಗೆ ಪ್ರಯೋಜನವಾಗದಂತೆ ಮಾಡಿದ. ಬಾಹುವೀರ್ಯ, ಸೌಭಾಗ್ಯ, ದಾಕ್ಷಿಣ್ಯ, ಜ್ಞಾನ, ಬುದ್ಧಿ ನಿಶ್ಚಯ ಈ ಗುಣಗಳಲ್ಲಿ ಅವನಿಗೆ ಸಮವಾದವರು ಇಲ್ಲದಂತೆಯೂ ವಾದದಲ್ಲಿ ಇವನಿಗೆ ಪ್ರತಿಯಾಗಿ ಉತ್ತರ ಕೊಡುವವರಾರು ಇಲ್ಲದಂತೆಯೂ ಶಕ್ತಿವರ್ಧಕವಾದ ಸರ್ವಜ್ಞಾನಸ್ಯ ಮಾತರಂ ಇಂದರೆ ಎಲ್ಲ ಜ್ಞಾನಕ್ಕೂ ತಾಯಂತಿರುವ ಬಲ ಅತಿಬಲ ಎಂಬ ಶಕ್ತಿಗಳನ್ನು ದಾನ ಮಾಡಿದನು. ಅವನ್ನು ಪುನಶ್ಚರಣೆ ಮಾಡಿದರೆ ಹಸಿವು ನೀರಡಿಕೆ ನಿವಾರಣೆಯಾಗುತ್ತವೆ ಇತ್ಯಾದಿ ಎಂದುದಲ್ಲದೆ ಸಮಸ್ತ ಅಸ್ತ್ರಗಳ ಸಂಧಾನ ಪ್ರತಿ ಸಂಧಾನಗಳ ರಹಸ್ಯವನ್ನು ತಿಳಿಸಿದ. ಉಪದೇಶವಾದಂತೆ ರಾಮನು ಮಂತ್ರೋಚ್ಚಾರಣೆ ಮಾಡಿದಾಗ ಅವುಗಳ ಅಧಿಷ್ಠಾತ್ರಿ ಶಕ್ತಿಗಳು ಅವನ ಎದುರಿಗೆ ಬಂದು ನಿಂತು ತಮಗೆ ಅಪ್ಪಣೆ ಏನೆಂದು ಕೇಳುತ್ತವೆ. ಆಹ್ವಾನಿಸಿದಾಗ ಬರತಕ್ಕದ್ದೆಂದು ಮಾತ್ರ ಅವನು ಈಗ ಹೇಳುತ್ತಾನೆ. ತಾನು ಬಯಸಿದಾಗ ಅವು ನೆರವಿಗೆ ಬರುತ್ತವೆಂಬುದಕ್ಕೆ ಇದು ಪ್ರಮಾಣವಾಗುತ್ತದೆ. ಎರಡನೆಯ ನಿರ್ದೇಶ ಕ್ಷತ್ರಿಯ ಧರ್ಮಕ್ಕೆ ಸಂಬಂಧಿಸಿದ ಕ್ರಿಯಾವ್ಯಾಪಾರ. ಋಷಿ ತಾಟಕಿಯನ್ನು ಕೊಲ್ಲುವಂತೆ ರಾಮನಿಗೆ ಹೇಳುತ್ತಾನೆ. ಅವಳು ಹೆಂಗಸು, ಸ್ತ್ರೀವಧೆ ತಕ್ಕುದಲ್ಲ ಎಂಬ ಅಂಶದಲ್ಲಿ ಯಾವ ಸಂಕೋಚವೂ ಇರಬೇಕಿಲ್ಲ ಎನ್ನುತ್ತಾನೆ. ಜನತೆಯ ಕ್ಷೇಮಸಾಧನೆಗಾಗಿ ಕಾರ್ಯ ಮಾಡಬೇಕಾದಾಗ ಯಾವೆಲ್ಲ ಸಂಗತಿಗಳನ್ನು ತೂಗಿ ನೋಡಬೇಕೆಂಬ ಸಂಬಂಧದಲ್ಲಿ ಸ್ಥಾಪಕವಾಗುವಂತೆ ಈ ವಿಷಯವನ್ನು ವಿವರಿಸುತ್ತಾನೆ. ರಾಜಕುಮಾರನು ಸಾರ್ವಜನಿಕ ಪ್ರಯೋಜನವನ್ನು ಸಾಧಿಸುವುದಕ್ಕಾಗಿ ಯಾವ ಕರ್ತವ್ಯಗಳಿಂದಲೂ ಹಿಂಜರಿಯಬೇಕಾದ್ದಿಲ್ಲ, ತಪ್ಪಿಸಿಕೊಳ್ಳಬೇಕಿಲ್ಲ. ಹೆಂಗಸನ್ನು ಕೊಲ್ಲುವುದು ಪಾಪವೆಂದುಕೊಳ್ಳಬೇಕಾಗಿಲ್ಲ. ಮೂಲಭೂತವಾದ ಪರ್ಯಾಲೋಚನೆ ಇಲ್ಲಿದೆ. ಆದರ್ಶ ಕ್ಷತ್ರಿಯನು ನರವ್ಯಕ್ತಿಯಾಗಿ, ರಾಜಕುಮಾರನಾಗಿ, ರಾಜನಾಗಿ ಎಂಥವನಾಗಬೇಕು ಎಂಬ ಚಿತ್ರವನ್ನು ಕವಿ ಇಲ್ಲಿ ಚಿತ್ರಿಸುತ್ತಾನೆ. ಸಾಮಾನ್ಯ ಮಾನವನ ದೌರ್ಬಲ್ಯಗಳನ್ನು ನ್ಯೂನತೆಗಳನ್ನು ಸಹಜವಾಗಿ ತುಳಿದು ನಿಂತು ಅವನು ಧರ್ಮಸಾಧನೆ ಮಾಡತಕ್ಕದ್ದು. ಅದರಿಂದ ತನಗೇನು ಕಷ್ಟನಷ್ಟ ಸಂಭವಿಸಿದರೂ ಇತರರ ಬೇಡಿಕೆಗಳನ್ನು ನೆರವೇರಿಸಬೇಕಾಗಿರುವಾಗ ಇಂಥ ಕಾವ್ಯದ ಪರಿಣಾಮಗಳಿಂದ ತಪ್ಪಿಸಿಕೊಳ್ಳಲು ಶಕ್ಯವಾಗಿದ್ದರೂ ಆ ಪ್ರಯೋಜನವನ್ನು ದುಡಿಸಿಕೊಳ್ಳುವುದಿಲ್ಲ. ಸ್ವಂತ ಜೀವವನ್ನು ಬಿಟ್ಟಾನು, ಎಲ್ಲರನ್ನೂ ಕೊಂದಾನು ರಾಮನು ಅಪವಾದ ಭಯ ಭೀತ ಎಂದರೆ ಅವನಿಗಿರುವ ಭಯ ಅಪವಾದ. ಹೀಗಿರುವುದರಿಂದ ಕಿಂ ಪುನಃ ಜನಕಾತ್ಮಜಾಂ ಜಾನಕಿಗಾಗಿ ಅಪವಾದಕ್ಕೆ ಸಿಕ್ಕಿಯಾನೆ. ಉತ್ತರ ಕಾಂಡದಲ್ಲಿ ತನ್ನ ತೀರ್ಮಾನಕ್ಕೆ ವಿರೋಧವಾಗಿ ಸೋದರರು ಯಾವ ಒಂದು ಮಾತನ್ನೂ ಆಡತಕ್ಕದ್ದಲ್ಲ ಎಂದು ಅಪ್ಪಣೆ ಮಾಡುತ್ತಾನೆ. ಇಂಥ ಮನುಷ್ಯನ ಜೊತೆಯಲ್ಲಿ ಬಾಳುವುದು ಕಷ್ಟವೇ. ಆದರೆ ಅವನು ರಚಿತವಾಗಿರುವುದು ಹಾಗೆ. ಹಾಗಿದ್ದರೆ ಮಾತ್ರ ಯಾವ ಕಾರ್ಯವನ್ನಾದರೂ ಅವನು ಮಾಡಬಲ್ಲ. ತಾನೇ ಸಾಯಲು ಸಿದ್ಧನಿರುವಾಗ ಸೀತೆಯನ್ನು ತ್ಯಾಗ ಮಾಡಲಾರನೆ. ಸಂಶ್ರುತ್ಯ ಚ ನ ಶಕ್ಷ್ಯಾಮಿ ಜೀವಮಾನಃ ಪ್ರತಿಶ್ರವಂ ಮುನೀನಾಮನ್ವಥ ಕರ್ತುಂ ಸತ್ಯಮಿಷ್ಟಂ ಹಿ ಮೇ ಸದಾ ಅಪ್ಯಹಂ ಜೀವಿತಂ ಜಹ್ಯಾಂ ತ್ವಾಂ ವಾ ಸೀತೆ ಸಲಕ್ಷ್ಮಣಾಂ ನತು ಪ್ರತಿಜ್ಞಾಂ ಸಂಶ್ರುತ್ಯ ಬ್ರಾಹ್ಮಣೇಭ್ಯೋ ವಿಶೇಷತಃ ತದವಶ್ಯಂ ಮಯಾ ಕಾರ್ಯಂ ಋಷೀಣಾಂ ಪರಿಪಾಲನಮನುತ್ತೇನಾಪಿ ವೈದೇಹಿ ಪ್ರತಿಜ್ಞಾಯ ತು ಕಿಂ ಪುನಃ ಎಂದಿದ್ದ. ತಮ್ಮಂದಿರ ಮೇಲೆ ಆಣೆಳಿಯಿಟ್ಟು ತನ್ನ ತೀರ್ಮಾನಕ್ಕೆ ಯಾವ ವಾದವನ್ನು ಮಾಡಕೂಡದೆಂದ. ಕಡೆಯ ಸಂದರ್ಭ ಒದಗಿ ಬಂದುದು ರಾಮನ ಪ್ರಸ್ಥಾನ ಸಮಯಕ್ಕೆ ಸ್ವಲ್ಪ ಮುಂಚೆ. ಇದು ಕೃತಿಯ ಸಂಕೇತದಂತಿದೆ. ಕಾಲನೊಡನೆ ಅವನು ಮಾತನಾಡುತ್ತಿದ್ದಾನೆ. ಒಳಗೆ ಮಾತಿನಲ್ಲಿ ತೊಡಗಿರುವಾಗ ಯಾರು ತಮ್ಮ ಏಕಾಂತ ಭಂಗ ಮಾಡಬಾರದೆಂದು, ಯಾರು ಬಾಗಿಲಿಗೆ ಬಂದರೂ ಒಳಕ್ಕೆ ಬಿಡಬಾರದೆಂದು ಕಾಲನು ಸಲಹೆ ಮಾಡಿದಂತೆ ಲಕ್ಷ್ಮಣನಿಗೆ ಅಪ್ಪಣೆ ನೀಡುತ್ತಾನೆ.
ಈ ನಿರ್ದೇಶವನ್ನು ಮೀರಿ ತಪ್ಪು ಮಾಡಿದವರು ಪ್ರಾಣದಂಡ ತೆರಬೇಕಾಗುತ್ತದೆ. ಬಾಗಿಲಲ್ಲಿ ನಿಂತು ಇದನ್ನು ಪರಿಪಾಲಿಸುವಂತೆ ಲಕ್ಷ್ಮಣನಿಗೆ ಹೇಳಿರುತ್ತಾನೆ. ಕಡೆಯ ಕ್ಷಣದಲ್ಲಿ ಬಾಗಿಲ ಬಳಿಗೆ ದುರ್ವಾಸನು ಬರುತ್ತಾನೆ. ಈತ ಯಾವಾಗಲೂ ಕಷ್ಟಕರ ಪ್ರಸಂಗವನ್ನು ತಂದೊಡ್ಡುವವನೇ, ನಿವಾರಿಸಲಾಗದವನು. ಆ ನಿಮಿಷದಲ್ಲಿ ತಾನು ರಾಮನನ್ನು ನೋಡಬೇಕಾಗಿದೆ ಎಂದು ಒತ್ತಾಯ ಮಾಡುತ್ತಾನೆ. ತನ್ನನ್ನು ಬಿಡದಿದ್ದರೆ ಶಾಪ ಕೊಡುವುದಾಗಿ ಹೇಳುತ್ತಾನೆ. ತನ್ನೊಬ್ಬನಿಗೆ ಅಲ್ಲ, ಅಯೋಧ್ಯೆಗೂ ಎಲ್ಲಕ್ಕೂ ಇದು ಉತ್ಕಟ ಪರಿಸ್ಥಿತಿ. ಒಟ್ಟು ಎಲ್ಲವೂ ನಾಶವಾಗುವುದಕ್ಕಿಂತ ತನ್ನೊಬ್ಬನ. ಈ ಆಣೆಗಳು ಕೆಲವೇಳೆ ಭುಜದ ಮೇಲೆ ಅಥವಾ ಪಾದದ ಮೇಲೆ ಇಟ್ಟುಕೊಂಡವು. ಜೀವಕ್ಕೆ ಹಾನಿ ಬಂದರೆ ಬರಲಿ ಎಂದು ಲಕ್ಷ್ಮಣನು ಧಾರಾಳವಹಿಸಿ ತನ್ನನ್ನು ಅಪಾಯಕ್ಕೆ ಈಡು ಮಾಡಿಕೊಳ್ಳುತ್ತಾನೆ. ಏಕಸ್ಯ ಮರಣಂ ಮೇಸ್ತು ಮಾ ಭೂತ್ ಸರ್ವ ವಿನಾಶನಂ, ಸಾವು ಬರುವುದಾದರೆ ನಾನೊಬ್ಬನು ಸಾಯುತ್ತೇನೆ, ಸರ್ವವೂ ನಾಶವಾಗದಿರಲಿ ಎಂಬುದು ಲಕ್ಷ್ಮಣನ ತೀರ್ಮಾನ. ಇಲ್ಲಿ ಒಂದು ಶೀಲದ, ಒಂದು ಸಂಸ್ಕೃತಿ ಪಕ್ಷಪಾತದ ಪರಮಾಭಿವ್ಯಕ್ತಿ ಕಾಣುತ್ತದೆ. ಲಕ್ಷ್ಮಣನ ಆತ್ಮ ಎಷ್ಟು ಉನ್ನತ ಕಲ್ಪನೆಯದೆಂದು ಇದು ತೋರಿಸುತ್ತದೆ. ರಾಮ ಲಕ್ಷ್ಮಣರು ನಡವಳಿಕೆಯ ಮೇಲ್ಪಂಕ್ತಿಗಳೆಂದು ವಿಷದ ಪಡುತ್ತದೆ. ಹಾಗೇ ಒಬ್ಬ ಮಹಾಕ್ಷತ್ರಿಯನ ಗುಣಗಣನೆ ಯಾವುದೆಂಬುದನ್ನು ರಾಮಾಯಣ ಪ್ರಶಂಸಿಸುತ್ತದೆಯೋ ಅದಕ್ಕೆ ಇನ್ನೊಬ್ಬ ಪ್ರತಿನಿಧಿ ಭರತನಾಗುತ್ತಾನೆ. ಕೆಲವು ವಿಶೇಷ ಪ್ರಸಂಗಗಳು. ರಾಮಾಯಣದ ಕೆಲವು ಉಪಪ್ರಸಂಗಗಳನ್ನು ಮುಂದೆ ಪರಿಶೀಲಿಸಬಹುದು. ಅಹಲ್ಯೆಯ ಕಥೆಯ ಒಂದು ಪಾಠ ರಾಮಾಯಣದಲ್ಲಿದೆ. ವೇದಕಾಲಗಳಿಂದಲೂ ಇಂದ್ರನನ್ನು ಅಹಲ್ಯೆಯ ಪ್ರಿಯ, ಜಾರ ಎಂದು ವರ್ಣಿಸಿದ್ದಾರೆ. ಅಹಲ್ಯ ಎಂಬ ಮಾತೇ ಅನೇಕ ವಿಧವಾಗಿ ವ್ಯಾಖ್ಯಾನಗೊಂಡಿದೆ. ಸೀತೆ, ನೇಗಿಲ ಸಾಲಾದರೆ, ಅಹಲೈ, ನೇಗಿಲಾಡದ, ಉಳಲಾಗದಿರುವ, ಇನ್ನೂ ಉಳದ ಭೂಮಿ. ರಾಮನು ಆಕೆಯನ್ನು ಉದ್ಧಾರ ಮಾಡಿದ ಪ್ರಸಂಗವನ್ನು ಕೆಲವರು ವ್ಯಾಖ್ಯಾನಕಾರರು ಉಳ್ಮೆಗೆ ಬಾರದಿರುವ ಭೂಮಿಯನ್ನು ಬೇಸಾಯಕ್ಕೆ ತಂದವನು ಹಲಧರ ಎಂದು ಪ್ರತಿಪಾದಿಸಿದ್ದಾರೆ. ರಾಮಾಯಣದಲ್ಲಿ ಆಕೆ ಗೌತಮ ಋಷಿಯ ಹೆಂಡತಿ. ಅವನ ತಪಸ್ಸು ದೇವತೆಗಳಿಗೆ ಕಳವಳವನ್ನು ತಂದಿದೆ. ಅಹಲ್ಯ ಗೌತಮರು ತುಂಬಾ ಪ್ರೀತಿಯ ದಂಪತಿಗಳಾಗಿದ್ದಿರಬೇಕು. ಇಲ್ಲಿ ವರ್ಣಿಸಿರುವ ಕಥಾ ಪ್ರಸಂಗಕ್ಕೆ ಬಹು ಮುಂಚೆಯೇ ಒಬ್ಬ ಮಗನು ಹುಟ್ಟಿದ್ದ. ಈಗ ಆತನು ಜನಕನ ಆಸ್ಥಾನದಲ್ಲಿ ಮುಖ್ಯ ಪುರೋಹಿತನಾಗಿರುವ ಶತಾನಂದ. ವಿಶ್ವಾಮಿತ್ರನ ಯಾಗ ಮುಗಿದ ಮೇಲೆ ಋಷಿ ರಾಮಲಕ್ಷ್ಮಣರನ್ನು ಮಿಥಿಲೆಗೆ ಕರೆದೊಯ್ಯುತ್ತಾನೆ. ಜನಕನ ರಾಜಧಾನಿಯಲ್ಲಿ ಮಹಾಯಾಗವೊಂದು ನೆರವೇರುತ್ತಿದೆಯೆಂದು ಅಲ್ಲಿಗೆ ತಾವು ಹೋಗುತ್ತಿದ್ದೇವೆಂದು ಬ್ರಾಹ್ಮಣರು ಹೇಳುತ್ತಾರೆ. ಊರಿನ ಎಲ್ಲೆ ಕಟ್ಟಿಗೆ ಸುಮಾರು ಬರುವ ಹೊತ್ತಿಗೆ ದೂರದಲ್ಲಿ ಜನಕನ ಪಟ್ಟಣ ತುಂಬಾ ಚೆಲುವಾಗಿ ಕಾಣುತ್ತದೆ. ಎಲ್ಲೆ ಕಟ್ಟಿನ ಪ್ರದೇಶದಲ್ಲಿ ಒಂದು ಹಾಳುತೋಟ ಕಾಣುತ್ತದೆ, ಪುರಾತನವಾದುದೆಂಬಂತೆ, ಮನುಷ್ಯ ವ್ಯಕ್ತಿಗಳಾರೂ ಅಲ್ಲಿ ಈಗ ವಾಸಿಸುತ್ತಿಲ್ಲವೆಂಬಂತೆ. ನೋಟಕ್ಕೆ ಚೆಲು. ಇದು ಯಾರ ಆಶ್ರಮ ಎಂದು ರಾಮನು ವಿಶ್ವಾಮಿತ್ರನನ್ನು ಕೇಳುತ್ತಾನೆ. ಎಷ್ಟು ವ್ಯಸ್ತ, ಎಷ್ಟು ಪಾಳಾಗಿ ಕಾಣುತ್ತದೆ ಎನ್ನುತ್ತಾನೆ. ಉತ್ತರವಾಗಿ ಹೆಂಡತಿಯ ಮೇಲೆ ಕೋಪಗೊಂಡು ಅದನ್ನು ಬಿಟ್ಟು ಹೋದವನೊಬ್ಬನದು ಈ ಆಶ್ರಮವೆಂದು ವಿಶ್ವಾಮಿತ್ರನು ತಿಳಿಸುತ್ತಾನೆ. ಆಶ್ರಮ ಮುನಿ ಗೌತಮನದು. ಹೆಂಡತಿ ಅಹಲ್ಯೆಯೊಡನೆ ಮುನಿ ಉಗ್ರ ತಪಶ್ಚರ್ಯೆಯನ್ನು ನಡೆಸುತ್ತಿದ್ದಾಗ ಒಂದು ದಿನ ಬೆಳಿಗ್ಗೆ ಋಷಿ ಇಲ್ಲದ ಅವಕಾಶವನ್ನು ಬಳಸಿಕೊಂಡು ಇಂದ್ರನು ಗೌತಮವೇಷವನ್ನು ಧರಿಸಿ ಹೋಗಿ ಅಹಲ್ಯೆಯನ್ನು ಮಾತನಾಡಿಸಿ ಅವಳ ಸಂಗವನ್ನು ಪಡೆಯಲು ತನಗೆ ಅತೀವ ಅಭಿಲಾಷೆಯಿದೆಯೆಂದು ತಿಳಿಸಿದನು. ಅಹಲೈಗೆ ಸ್ಪಷ್ಟವಾಗಿ ವೇಷ ತಿಳಿದು ಬಂದಿತು. ಆದರೆ ಇಂದ್ರನೊಡನೆಯ ಸಂಬಂಧದ ಅವಕಾಶಕ್ಕಾಗಿ ಮನಸ್ಸಿನಲ್ಲಿ ಆಸೆ ಉಕ್ಕಿತು. ಮತಿಂ ಚಕಾರ ದುರ್ಮೇಧಾ ದೇವರಾಜ ಕುತೂಹಲಾತ್ ಎಂಬ ವಾಕ್ಯವಿದೆ. ಎಂದರೆ ಅವಳ ಶೀಲಚ್ಯುತಿ ಅವಳ ಇಚ್ಛಾಪೂರ್ತಿಯಿಂದಲೇ ಆದದ್ದು. ಇಬ್ಬರೂ ತೃಪ್ತಿಗೊಂಡರು, ಕಾಮತೃಪ್ತಿಯಾಯಿತು. ತೃಪ್ತನಾಗಿರುವ ಇಂದ್ರನು ಆ ಬಳಿಕ ಬೇಗ ಅಲ್ಲಿಂದ ಹೊರಟು ಹೋಗಬೇಕೆಂದು ತನಗಾಗಲಿ ಅವನಿಗಾಗಲಿ ಗೌರವಭಂಗ ಆಗದಿರಲೆಂದು ಕೇಳಿಕೊಂಡು, ಕೃತಾರ್ಥೋಸ್ಸಿ ಸುರಶ್ರೇಷ್ಠ ಗಚ್ಛ ಶೀಘ್ರ ಇತಃ ಪ್ರಭೋ, ಆತ್ಮಾನಂ ಮಾಂ ಚ ದೇವೇಶ ಸರ್ವದಾ ರಕ್ಷ ಮಾನದ ಎನ್ನುತ್ತಾಳೆ. ಅವಳ ಮಾನ ಕಳೆಯಲು ಕಾರಣವಾಗಿದ್ದ ಅವನೇ ಅವಳ ಮಾನವನ್ನು ರಕ್ಷಿಸಬೇಕಾದವನೆಂಬಂತೆ ಅವನನ್ನು ಬೇಡಿಕೊಳ್ಳುತ್ತಾಳೆ. ಬಹುಶಃ ಓ ಮಾನ್ಯನೇ ಎಂದು ಸಂಬೋಧಿಸುವ ಒಂದು ಪ್ರಕಾರ ಇದು ಎನ್ನಿಸುತ್ತದೆ. ಆದರೆ ಸಂದರ್ಭ ಹೀಗೆ ಬೆಳೆಯುತ್ತದೆ. ಇಂದ್ರನು ಆಶ್ರಮದಿಂದ ಹೊರಕ್ಕೆ ಹೋಗುತ್ತಿದ್ದ ಹಾಗೆಯೇ ಯಾವ ಗೌತಮನ ಕಣ್ಣಿಗೆ ಬೀಳಬಾರದೆಂದು ಯತ್ನಿಸಿ ಇಂದ್ರನು ಭಯಪಟ್ಟಿದ್ದನೋ ಆತನು ಅವನ ಎದುರಿಗೆ ಬಂದು ನಿಂತನು. ಋಷಿಗೆ ಸ್ನಾನವಾಗಿತ್ತು, ಮುಖದಲ್ಲಿ ತೇಜಸ್ಸಿತ್ತು. ತನ್ನ ಕುಟೀರದ ಕಡೆ ಬರುತ್ತಿದ್ದ. ಕೈಯಲ್ಲಿ ದರ್ಭೆ, ಸಮಿತ್ತು ಇತ್ತು. ಈ ಪೂಜಾ ಸಾಮಗ್ರಿಗಳನ್ನು ಅವನು ಕೈಯಲ್ಲಿ ಹಿಡಿದಿದ್ದ. ಇಂದ್ರನು ಭಯವಿಹ್ವಲನಾದ. ನಡುಕ ಆರಂಭವಾಯಿತು. ಮುಖ ಬಣ್ಣಗೆಟ್ಟಿತು. ಸಹಸ್ರಾಕ್ಷನು ತನ್ನ ವೇಷದಲ್ಲಿರುವುದನ್ನು ಋಷಿ ಕಂಡು ತನ್ನ ಆಶ್ರಮದೊಳಗೆ ನಡೆದಿರಬಲ್ಲ ಅತ್ಯಾಚಾರವನ್ನು ಸುಲಭವಾಗಿ ಅನುಮಾನಿಸಬಲ್ಲವನಾಗಿದ್ದನು. ಋಷಿಗೆ ಕೋಪವುಂಟಾಗುತ್ತದೆ. ವಿಫಲೋಭವ. ಕನಿಕರ ತರುವ ದುಸ್ಥಿತಿಯಲ್ಲಿ ಇಂದ್ರನು ತನ್ನ ರಾಜಧಾನಿಗೆ ಹಿಂದಿರುಗಿ ದೇವಋಷಿಗಳಿಗೆ ತನ್ನ ಕತೆಯನ್ನು ಹೇಳುತ್ತಾನೆ. ಮಂತ್ರತಂತ್ರದಿಂದ ಅವನಿಗೆ ಮೇಷವೃಷಣವನ್ನು ತಂದು ಋಷಿಗಳು ಚಿಕಿತ್ಸೆ ಮಾಡುತ್ತಾರೆ. ಪ್ಲಾಸ್ಟಿಕ್ ಸರ್ಜರಿ ಎಂಬಂತಿದೆ ಆ ಕಾರ್ಯ.